ಇಂದು 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಮರುಸಿಂಚನದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಚಟುವಟಿಕೆ ಹಾಳೆ 9 ಮತ್ತು 10ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ SS ಮತ್ತು ಸೈನ್ಸಲ್ಲಿ ಮರುಸಿಂಚನದ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ, ಅವುಗಳನ್ನು ತಪ್ಪದೇ ನೋಡಿ. ರಾಷ್ಟ್ರೀಯ ಹಬ್ಬಗಳ ಪ್ರಾಮುಖ್ಯತೆ ಚಟುವಟಿಕೆ 1 ಆಶುಭಾಷಣ ಇದೆ. ಸೊ ಶಿಕ್ಷಕರು ನಿಮಗೆ ಚೀಟಿಯಲ್ಲಿ ಬರೆದು ಕೆಲವೊಂದಿಷ್ಟು ರಾಷ್ಟ್ರೀಯ ಹಬ್ಬಗಳ, ನಾಡ ಹಬ್ಬ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಬ್ಬಗಳ ಹೆಸರುಗಳ ಚೀಟಿಯನ್ನು ಇಟ್ಟಿರ್ತಾರೆ. ಸೊ ಅದರಲ್ಲಿ ನಿಮಗೆ ಯಾವುದು ಬರ್ತದೆ ಆ ಚೀಟಿಯ ಮೇಲೆ ವಿಶೇಷತೆ, ಆಚರಣೆ, ಸಂಭ್ರಮದ ಬಗ್ಗೆ ನೀವು ಮಾತಾಡಬೇಕು. ಎರಡನೇ ಚಟುವಟಿಕೆ ಪೂರ್ಣಗೊಳಿಸಿದಂತೆ ಕೇಳಿದರೆ ರಾಷ್ಟ್ರೀಯ ಹಬ್ಬಗಳಿದ್ದಾವೆ. ಗಣರಾಜ್ಯೋತ್ಸವ ಜನವರಿ 26, ಭಾರತ ಗಣರಾಜ್ಯಗೊಂಡ ಸವಿ ನೆನಪಿಗಾಗಿ ಗಣರಾಜ್ಯೋತ್ಸವ ಆಚರಿಸ್ತೀವಿ. ಅದೇ ಥರ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15ರಂದು ಭಾರತ ಸ್ವಾತಂತ್ರ್ಯಗೊಂಡ ಸವಿ ನೆನಪಿಗೋಸ್ಕರ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ. ಇನ್ನು ಗಾಂಧಿ ಜಯಂತಿ ಅಕ್ಟೋಬರ್ 2. ಸೊ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ನಿಮಿತ್ತ ಗಾಂಧಿ ಜಯಂತಿ ಆಚರಣೆಯನ್ನು ಮಾಡ್ತೀವಿ. ಪ್ರಶ್ನೆಗೆ ಉತ್ತರಿಸಬೇಕು. ಚಟುವಟಿಕೆ 3ರಲ್ಲಿ ರಾಷ್ಟ್ರಮುದ್ರೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಗಳು ನಮ್ಮ ರಾಷ್ಟ್ರದ ಮುಖ್ಯ ರಾಷ್ಟ್ರ ಲಾಂಛನಗಳು ಅಂತ ಇದೆ. ಮೊದಲ ಪ್ರಶ್ನೆ, ಶಾಲೆಯಲ್ಲಿ ರಾಷ್ಟ್ರಧ್ವಜವನ್ನು ಯಾವ ದಿನಗಳಿಂದ ಆಚರಿಸ್ತಾರೆ? ಜನವರಿ 26, ಆಗಸ್ಟ್ 15. ನಾಡಗೀತೆ ಮತ್ತು ರಾಷ್ಟ್ರಗೀತೆಗಳನ್ನು ಶಿಸ್ತುಬದ್ಧವಾಗಿ ನಿಂತುಕೊಂಡೇ ಹಾಡಬೇಕು ಏಕೆ? ಶಿಷ್ಟಾಚಾರಣೆ ಪಾಲನೆ ಮಾಡಬೇಕು ಮತ್ತು ಅವುಗಳಿಗೆ ಗೌರವವನ್ನು ಕೊಡುವ ಉದ್ದೇಶಕ್ಕೋಸ್ಕರ. ನಮ್ಮ ರಾಷ್ಟ್ರ ಲಾಂಛನ ಯಾವುದು? ಅದರಲ್ಲಿ ಬರೆದಿರುವ ಉಪನಿಷತ್ತಿನ ವಾಕ್ಯವೇನು ಅಂತ ಕೇಳಿದರೆ ನಾಲ್ಕು ಮುಖದ ಸಿಂಹ ವಾಕ್ಯ ಇತ್ತು, ಸತ್ಯಮೇವ ಜಯತೆ. ರಾಷ್ಟ್ರ ಲಾಂಛನವನ್ನು ನೀವು ಎಲ್ಲೆಲ್ಲಿ ನೋಡ್ತೀರಿ ಯೋಚಿಸಿ ಬರೀರಿ ಅಂತ ಕೇಳಿದರೆ ಸೊ ನೋಟುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಕೇಂದ್ರ ಸರ್ಕಾರದ ಗೆಜೆಟ್ಗಳಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ ರಾಷ್ಟ್ರ ಲಾಂಛನವನ್ನು ನೋಡ್ತೀವಿ. ಚಟುವಟಿಕೆ 4ರ ಪ್ರಶ್ನೆ, ಪ್ರತಿ ವರ್ಷ ನಿಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹೇಗೆ ಆಚರಿಸ್ತಾರೆ ಎಂಬುದನ್ನು ಕುರಿತು ಅದರ ಮಹತ್ವ ಕುರಿತು ಸಂಕ್ಷಿಪ್ತವಾಗಿ ಬರೀರಿ ಅಂತ ಹೇಳಿದರೆ ಇದು ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವವನ್ನು ತಿಳಿಸ್ತಕ್ಕಂಥ ಭಾಷಣ ಇದೆ. ಸೊ ಇದನ್ನು ಸ್ವಲ್ಪ ಪಾಸ್ ಮಾಡಿಕೊಡ್ರಿ. ಭಾರತ ಅಧಿಕೃತವಾಗಿ ಭಾರತ ಗಣರಾಜ್ಯ ಅಥವಾ ಇಂಡಿಯಾ ಎಂದು ಕರೆಯಲ್ಪಡುವ ದಕ್ಷಿಣ ಏಷ್ಯಾದ ಅತಿ ದೊಡ್ಡ ದೇಶ. ಭಾರತ ಉಪಖಂಡದ ಪ್ರಮುಖ ದೇಶವಾಗಿದ್ದು ಪ್ರಪಂಚದ ಎರಡನೆಯ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ, ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ ದೇಶ. ಸುಮಾರು 130 ಕೋಟಿಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. 800ಕ್ಕೂ ಹೆಚ್ಚು ವಿಭಿನ್ನ ಭಾಷೆಯನ್ನು ಹೊಂದಿರತಕ್ಕಂಥ ಜನ ಇದ್ದಾರೆ. ಆಗ್ನೇಯದಲ್ಲಿ ಬಂಗಾಳ ಕೊಲ್ಲಿ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ನೈಋತ್ಯದಲ್ಲಿ ಅರಬ್ಬಿ ಸಮುದ್ರಗಳಿಂದ ಸುತ್ತುವರಿದಿರುವ, ಪಶ್ಚಿಮದಲ್ಲಿ ಪಾಕಿಸ್ತಾನ, ಈಶಾನ್ಯದಲ್ಲಿ ಚೀನಾ, ನೇಪಾಳ ಹಾಗೂ ಭೂತಾನ್, ಪೂರ್ವದಲ್ಲಿ ಮಯನ್ಮಾರ್, ಬಾಂಗ್ಲಾದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂತ ಕೇಳಿದ್ದಾರೆ. ಸೊ ಇದರೆಲ್ಲ ಏನಾಗಿತ್ತಪ್ಪ ಅಂದರೆ ಸೊ ಭಾರತದಲ್ಲಿರ್ತಕ್ಕಂಥ ಸ್ವಾತಂತ್ರ್ಯದ ಒಂದು ಮಹತ್ವವನ್ನು ನಾವೇನು ಮಾಡಿದ್ದೀವಿ ಇಲ್ಲಿ ಕೊಟ್ಟಿದ್ದೀವಿ. ಸ್ವಲ್ಪ ಪಾಸ್ ಮಾಡಿ ಇದರ ಹಿನ್ನೆಲೆ ಇನ್ನಷ್ಟು ಕೂಡ ನೀವು ಇದಕ್ಕಿಂತ ಚೆನ್ನಾಗಿ ಬರೀಬೋದು, ಭಾಷಣಗಳನ್ನು ಹೇಳ್ಬೋದು, ಅದನ್ನು ಇಲ್ಲಿ ಸಂಕ್ಷಿಪ್ತವಾಗಿ ಬರೀರಿ. ಸೊ ಬೆಳಗ್ಗೆ ಏಳುವುದು, ಸ್ವಾತಂತ್ರ್ಯ ದಿನಾಚರಣೆ, SDMC ಬರೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೀವು ಭಾಗವಹಿಸಿದ್ದು, ಅದನ್ನೆಲ್ಲ ಸೇರಿಸಿ ಬರೆದ್ರೂ ಸರಿ ಆಗ್ತದೆ. ಚಟುವಟಿಕೆ 10, ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸ್ಥಳೀಯ ಸರ್ಕಾರಗಳ ಪಾತ್ರ. ಚಟುವಟಿಕೆ 1, ಸ್ಥಳೀಯ ಸ್ವಯಂ ಸರ್ಕಾರಗಳಂತಿದೆ. ಶೈಕ್ಷಣಿಕ ಕಾರ್ಯಗಳು, ಆರೋಗ್ಯ ಕಾರ್ಯಗಳು ಬರೆಯೋಣ, ಯೋಜನೆಗಳ ರಚಿಸೋದು, ಶೈಕ್ಷಣಿಕ ಕಾರ್ಯಕ್ರಮ ಜಾರಿ, ವಯಸ್ಕರ ಶಿಕ್ಷಣದ ಅನುಷ್ಠಾನ. ಆರೋಗ್ಯ ಕಾರ್ಯಗಳಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯ, ಜನನ ಮರಣ ನೋಂದಣಿ, ಕಲ್ಯಾಣ ಯೋಜನೆಗಳು ಜಾರಿ. ಇನ್ನು ನಿಮ್ಮ ಶಾಲೆಯಲ್ಲಿ ಸಮುದಾಯ ದತ್ತ ಶಾಲಾ ಕಾರ್ಯಕ್ರಮದಲ್ಲಿ ಯಾರ ಅಧ್ಯಕ್ಷತೆ ಇರ್ತಾರೆ? SDMC ಅಧ್ಯಕ್ಷರು ಮತ್ತು ಶಾಲಾ ಮುಖ್ಯ ಶಿಕ್ಷಕರು. ನಿಮ್ಮ ಶಾಲಾ ಆಟದ ಮೈದಾನ ಸಮತಟ್ಟು ಮಾಡಿಸಬೇಕಾಗಿದೆ, ಯಾರಿಗೆ ತಿಳಿಸ್ತೀರಿ? ಗ್ರಾಮ ಪಂಚಾಯಿತಿ. ಶಾಲಾ ಅಭಿವೃದ್ಧಿ ಕಾರ್ಯಗಳನ್ನ ಗ್ರಾಮ ಸಭೆಯಲ್ಲಿ ಚರ್ಚಿಸಬಹುದಾ? ಹೌದು. ಸೊ ನಮಸ್ತೆ ಸರ್ ಅಂತ ಇದೆ. ಸೊ ಯಾರಾದರೂ ವಾರ್ಡಿನ ಅಥವಾ ಸ್ಥಳೀಯ ಸರ್ಕಾರದ ಸದಸ್ಯರನ್ನ ಭೇಟಿ ಮಾಡಿ. ಇಲ್ಲಿ ನಾನು ಪ್ರಜ್ವಲ್ ಯು ಅಂತ ಬರೆದಿದ್ದೀನಿ. ಕಳೆದ 4 ವರ್ಷಗಳಿಂದ ಸದಸ್ಯರಾಗಿದ್ದಾರೆ. ಸೊ ವಿದ್ಯಾರ್ಥಿ ಕೇಳ್ತಕ್ಕಂಥ ಪ್ರಶ್ನೆ, ನಮ್ಮ ಶಾಲೆಗೆ ಏನು ಅನುಕೂಲಗಳನ್ನು ಮಾಡಬೇಕೆಂದು ಕೊಂಡಿದ್ದೀರಿ? ಅವರೆಲ್ಲ ಸದಸ್ಯರು ಏನು ಮಾಡಿದ್ದಾರೆ? ಇಷ್ಟೆಲ್ಲ ಶಾಲೆಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಆರೋಗ್ಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಾರ್ಯಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಅದನ್ನು ಓದಿದ ನಂತರ ಸೊ ಜಸ್ಟ್ ಈಸಿಯಾಗಿ ಏನು ಮಾಡಬೇಕಾಗಿತ್ತು? ಕೋಷ್ಟಕಗಳನ್ನು ಬರಿಬೇಕಿತ್ತು. ಅದರಲ್ಲಿದ್ದಾವೆ ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಹಾಜರಾತಿ ಅಂದರೆ ಶಾಲೆಗೆ ಹೊರಗುಳಿದಂತೆ ನೋಡೋದು, ಶಾಲೆಯ ಮೂಲಭೂತ ಸೌಕರ್ಯಗಳ ಜಾರಿ, ಕುಡಿಯೋ ನೀರು, ಶೌಚಾಲಯ, ಆಟದ ಮೈದಾನ, ಕಾಂಪೌಂಡ್ ನಿರ್ಮಾಣ, ಶಾಲಾ ಕಟ್ಟಡಗಳು, ಆಮೇಲೆ ಈ ಶಿಕ್ಷಣದ ಗುಣಮಟ್ಟದ ಅಭಿವೃದ್ಧಿಪಡಿಸ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು. ಅದೇ ಥರ ಈ ಕಡೆ ಆರೋಗ್ಯ ಕೇಂದ್ರಗಳ ಮೇಲ್ವಿಚಾರಣೆ, ಜನನ ಮರಣ ದಾಖಲೆ ಮಾಡೋದು, ಸಾರ್ವಜನಿಕ ಆರೋಗ್ಯ, ಸಾಂಕ್ರಾಮಿಕ ರೋಗ ತಡೆಯೋದು, ಕುಟುಂಬ ಕಲ್ಯಾಣ ಕಾರ್ಯಕ್ರಮ, ಇವೆಲ್ಲ ಏನಪ್ಪ ಅಂದರೆ ಆರೋಗ್ಯ ಕ್ಷೇತ್ರದಲ್ಲಿ ಈ ಸ್ಥಳೀಯ ಸಂಸ್ಥೆಗಳು ಮಾಡ್ತಕ್ಕಂಥ ಕಾರ್ಯಗಳು. ಇಷ್ಟು ನಾನು 9 ಮತ್ತು 10ನೇ ಚಟುವಟಿಕೆ ಹಾಳೆಯ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.